ರಾಯರ ಹತ್ರ ಏನನ್ನಾದರೂ ಕೇಳಬೇಕಾದ್ರೆ, ರಾಯರೇ ಯಾಕೆ ನನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದ್ದೀರಾ, ಯಾಕೆ ರಾಯರೇ ನನಗೆ ಇಷ್ಟೊಂದು ಕಣ್ಣೀರನ್ನ ಹಾಕಿಸ್ತಾ ಇದ್ದೀರಾ, ಯಾಕೆ ಈ ಬಡ ಜೀವ ನಿಮಗೂ ಕೂಡ ಬೇಡವಾಗಿಬಿಡ್ತಾ ರಾಯರೇ, ನೀವು ಇದ್ದೀರಂತ ನಾನೊಂದು ತೂಟವನ್ನ ಮಾಡ್ತಾ ಇದ್ದೆ, ನೀವು ಕೂಡ ನನ್ನ ಕೈ ಹಿಡಿತಾ ಇಲ್ಲಲ್ಲ ನನ್ನಪ್ಪ ಅಂತ ಕಣ್ಣೀರ್ ಹಾಕ್ಬಾರ್ದು. ರಾಯರೇ, ನಿಮಗೆ ಗೊತ್ತಿಲ್ದಿರುವಂತಹ ವಿದ್ಯೆ ಇಲ್ಲಿ ಯಾವುದು ಸಹ ಇಲ್ಲ, ಎಲ್ಲ ರೀತಿಯ ವಿದ್ಯೆಗಳು ಕೂಡ ನಿಮಗೆ ಗೊತ್ತು. ನೀವು ಪಡದೇ ಇರುವಂತಹ ಒಂದು ಕಷ್ಟಗಳು ಕೂಡ ಇಲ್ಲ, ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಈ ಭೂಮಿ ಮೇಲೆ ಬಂದು ನೀವು ಪಟ್ಟಿದ್ದೀರಾ. ಕಷ್ಟಗಳು ಮನುಷ್ಯನನ್ನ ಎಷ್ಟೊಂದು ಒಂದು ನೋವಿಗೆ ಒಳಗೆ ಮಾಡುತ್ತಂತ ಪ್ರತಿಯೊಂದು ಕೂಡ ನಿಮಗೆ ಗೊತ್ತಿದೆ. ಅಷ್ಟೊಂದು ಅವಮಾನಗಳನ್ನ ನೀವು ಕೂಡ ಪಟ್ಟಿದ್ದೀರಾ. ಆದರೆ ನನ್ನ ಜೀವನದಲ್ಲೂ ಕೂಡ ನಾನು ಈಗಾಗಲೇ ತುಂಬಾನೇ ನೋವುಗಳನ್ನು ಪಟ್ಟಿದ್ದೀನಿ, ತುಂಬಾನೇ ಅವಮಾನಗಳನ್ನು ಎದುರಿಸಿದ್ದೀನಿ, ತುಂಬಾನೇ ಮೋಸ ಕೂಡ ಹೋಗಿದ್ದೀನಿ. ಜೀವನದಲ್ಲಿ ನನ್ನವರು ಅನ್ಕೊಂಡವರು ಕೂಡ ನನಗೆ ಒಳ್ಳೆ ರೀತಿಯ ಪಾಠವನ್ನು ಕಲಿಸಿದ್ರು. ಆದರೆ ಈಗ ನನಗೆ ಉಳಿದಿರೋದು ನೀವು ಮಾತ್ರ ತಂದೆ. ನಿಮ್ಮಷ್ಟು ತಟ್ಕೊಳ್ಳುವಂಥ ಶಕ್ತಿ, ಎಲ್ಲವನ್ನು ತಟ್ಕೊಳ್ಳುವಂಥ ಶಕ್ತಿ ನನಗೆ ಖಂಡಿತ ಇಲ್ಲ ನನ್ನಪ್ಪ. ನೀವೇ ನನಗೆ ದಾರಿ ದೀಪವಾಗಿ, ನೀವೇ ನನಗೆ ಶಕ್ತಿಯಾಗಿ ನಿಲ್ಲಬೇಕು ರಾಯರೇ. ನಿಮ್ಮನ್ನು ಬಿಟ್ಟರೆ ನಾನು ಯಾರ ಪಾದವನ್ನು ಹಿಡೀಲಿ ನನ್ನಪ್ಪ? ನನಗೆ ತಂದೆನೂ ನೀವೇ, ದಾರಿ ದೀಪನೂ ನೀವೇ, ಬೆಳಕು ನೀವೇ ಅಂತ ರಾಯರನ್ನ ಸಂಪೂರ್ಣವಾಗಿ ನಂಬಿ ಇವರೇ ಪಾದಕ್ಕೆ ಶರಣಾದಾಗ ಕೈ ಬಿಡುವಂಥವರಲ್ಲ. ಅತ್ಯಂತ ದಯಾಳು ರಾಯರು, ಅತ್ಯಂತ ದಯಾಳು. ಈಗ ಯಾರೋ ಅವರು ಗೊತ್ತೇ ಇರಲ್ಲ ಅವ್ರಿಗೆ, ಇವತ್ತು ರಾಯರನ್ನ ನಾನು ನಂಬ್ತೀನಿ ಪೂಜಿಸ್ತೀನಿ ಅಂತ ಗೊತ್ತೇ ಇರಲ್ಲ. ಅವರು ಹೋಗಿ ಸುಮ್ಮನೆ ಕೈ ಮುಗ್ದಿರ್ತಾರೆ, ರಾಯರೇ ಈ ಥರದಲ್ಲಿದ್ದೀನಿ ಅನ್ಕೊಳ್ದಂಗೆ ನನ್ನ ಕರ್ಸ್ಕೊಂಡ್ಬಿಟ್ಟಿದ್ದೀರಾ, ನನ್ನ ಕಷ್ಟಗಳನ್ನು ನೀವು ದೂರ ಮಾಡ್ತೀರಂತ ನಾನು ನಂಬಿದ್ದೀನಿ ಅಂತ ಅಂದಾಗ ಖಂಡಿತ ಹೇಳ್ತೀನಿ, ಅವ್ರ ಕಷ್ಟಗಳನ್ನು ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಟ್ಟಿರ್ತಾರೆ ರಾಯರು. ರಾಯರು ಎಲ್ಲೂ ಇಲ್ಲ, ನಮ್ಮ ಸುತ್ತಮುತ್ತನೇ ಇದ್ದಾರೆ, ಎಲ್ಲೂ ಸಹ ಹೋಗಿಲ್ಲ ರಾಯರು. ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ, ರಾಯರು ನಮ್ಮ ಸುತ್ತಮುತ್ತನೇ ಇರ್ತಾರೆ. ಯಾರೆಲ್ಲ ರಾಯರನ್ನ ಸಂಪೂರ್ಣವಾಗಿ ನಂಬ್ತಾರೋ, ನಂಬಿ ಪೂಜಿಸ್ತಾ ಇರ್ತಾರೋ, ನನ್ನ ಮಕ್ಕಳನ್ನ ನಾನಲ್ಲದೆ ಯಾರು ಕಾಪಾಡ್ತಾರೆ ಅಂತ ಯೋಚನೆ ಮಾಡುವಂಥ ಪುಣ್ಯಾತ್ಮ ರಾಯರು. ಇವತ್ತು ಎಂಥದೇ ಕಷ್ಟ ಇರಲಿ, ತುಂಬ ಜನ ಇಲ್ಲಿ ಸಾಲದ ಬಾಧೆಯಿಂದ ತುಂಬ ಜನ ಒದ್ದಾಡ್ತಾ ಇದ್ದೀರಾ, ಇನ್ನು ಕೆಲವರು ಯಾವುದೋ ಕೆಲವೊಂದು ನೋವುಗಳಿಂದ ಒದ್ದಾಡ್ತಾ ಇದ್ದೀರಾ, ಇನ್ನು ಕೆಲವರು ಯಾರಿಗೋ ದುಡ್ಡು ಕೊಟ್ಟು ಜೀವನದಲ್ಲಿ ತುಂಬಾನೇ ನೋವಿಗೊಳಗಾಗಿದ್ದೀರಾ, ಆ ದುಡ್ಡು ಬರುತ್ತೋ ಇಲ್ವೋ ಅಂತ ತುಂಬ ನೋವಲ್ಲಿದ್ದೀರಾ. ಖಂಡಿತ ಬರುತ್ತೆ. ಆದರೆ ನೀವು ಏನು ಮಾಡ್ಬೇಕಂದ್ರೆ ರಾಯರನ್ನ ಪೂಜಿಸ್ಬೇಕು. ನೀವು ಅದ್ಧೂರಿಯಾಗಿ ಅಲಂಕಾರ ಮಾಡೋಕ್ಕಾದ್ರೆ ಮಾಡಿ, ಆಗಿಲ್ಲ ಅಂದರೆ ರಾಯರನ್ನೇ ಎಲ್ಲ ಅಂತ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಬರುವಂಥದ್ದಾಗಿರ್ಬೋದು. ರಾಯರನ್ನೇ ಎಲ್ಲ ಅಂತ ನೀವು ನಂಬಿದ್ದೀರಾ ಅಂತ ಅಂದರೆ ಖಂಡಿತ ಕಣ್ಣೀರನ್ನ ರಾಯರು ಒರೆಸೇ ಒರೆಸ್ತಾರೆ. ಇವತ್ತು ನೀವು ವ್ರತಗಳನ್ನು ಮಾಡಿದ್ದೀರಾ, ಇವತ್ತು ಪೂಜೆನೂ ಸಹ ಮಾಡಿದ್ದೀರಾ, ರಾಯರ ಮಠಕ್ಕೆ ಹೋಗಿ ಬಂದೀರಾ ಅಂತ ಅಂದರೆ ಅದು ಯಾವುದು ಕೂಡ ನಿಮಗೆ ವ್ಯರ್ಥ ಅಲ್ಲ, ಅದು ಖಂಡಿತ ಅದರ ಫಲ ರಾಯರು ಕೊಟ್ಟೇ ಕೊಡ್ತಾರೆ. ಕೆಲವೊಂದು ಕಷ್ಟಗಳು ಗಟ್ಟಿಯಾಗಿರ್ಬೇಕಾದ್ರೆ ಸ್ವಲ್ಪ ಸಮಯ ತಗೋಬಹುದು ಅಷ್ಟೇ. ಆದರೆ ಇವತ್ತಿನ ನಿಮ್ಮ ಮನೆ ಪರಿಸ್ಥಿತಿ ಏನು, ನಿಮ್ಮ ಮನಸ್ಸಲ್ಲಿ ಎಷ್ಟೊಂದು ನೋವಿದೆ, ನೀವು ಎಷ್ಟು ನೋವಿಗೆ ಒಳಗಾಗಿದ್ದೀರಾ, ಬೇರೆಯವ್ರ ಮುಂದೆ ತುಂಬ ನಗ್ನಗ್ತಾ ಇರ್ತೀರಾ ನೀವು, ಆದರೆ ಮನಸ್ಸಲ್ಲಿ ಎಷ್ಟೊಂದು ನೀವು ನೋವನ್ನು ತಿಂತಾ ಇದ್ದೀರಾ, ಒಬ್ಬರೇ ಇದ್ದಾಗ ಎಷ್ಟು ಕಣ್ಣೀರಾಗ್ತಾ ಇದ್ದೀರಲ್ಲ, ಅದೆಲ್ಲವೂ ಸಹ ರಾಯರಿಗೆ ಗೊತ್ತು. ಅಷ್ಟೊಂದು ಕಣ್ಣೀರಾಗ್ತಾ ಇದ್ದೀರಾ, ಏನೋ ಬದುಕಬೇಕಂತ ಬದುಕ್ತಾ ಇದ್ದೀರಾ. ಅಂದರೆ ಬದುಕೋಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಒಂದು ಜವಾಬ್ದಾರಿಗೋಸ್ಕರ ಆಗಿರ್ಬೋದು, ಏನೋ ಒಂದು ಕಾರಣಕ್ಕೆ ಬದುಕ್ತಾ ಇದ್ದೀರಾ ಹೊರತಾಗಿ, ಆದರೆ ಇಷ್ಟಪಟ್ಟಂತೂ ನೀವು ಖಂಡಿತವಾಗ್ಲೂ ಇಲ್ಲ ಇಲ್ಲೇ.
ಸತ್ಯ ಅಲ್ವಾ? ಆದರೆ ಒಂದು ಹೇಳ್ತೀನಿ, ರಾಯರಿಗೆ ಇದೆಲ್ಲವೂ ಸಹ ಅರ್ಥ ಆಗತ್ತೆ ಇವರೇ, ಖಂಡಿತ ಅರ್ಥ ಆಗತ್ತೆ. ಇವತ್ತು ಯಾಕೆ ನಾನು ನಿಮಗೆ ಈ ಸಾಲುಗಳನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ರಾಯರಿಗೆ ನಿಮ್ಮ ಕಷ್ಟಗಳು ಮುಟ್ಟಿದೆ. ನೀವು ನಂಬಿಕೆ ಇಟ್ಟಿದ್ದೀರಲ್ಲ, ರಾಯರಿಗೆ ನಿಮ್ಮ ಕಷ್ಟಗಳು ಮುಟ್ಟಿದೆ. ರಾಯರು ಒಳ್ಳೇದು ಮಾಡ್ತಾರೆ. ರಾಯರು ನಮಗೋಸ್ಕರ ಬೃಂದಾವನವನ್ನು ಪ್ರವೇಶ ಮಾಡಿದಂಥದ್ದು. ನನ್ನ ಭಕ್ತರು ನಾನು ಪಟ್ಟಂಥ ಕಷ್ಟ ನನ್ನ ಭಕ್ತರು ಪಡಬಾರ್ದು, ನನ್ನ ಮಕ್ಕಳು ಯಾವುದೇ ರೀತಿಯ ಕಷ್ಟ ಪಡಬಾರ್ದು, ನನ್ನ ನಂಬಿದವರಿಗೆ ಖಂಡಿತ ನಾನು ಒಳ್ಳೇದು ಮಾಡ್ತೀನಿ ಅಂದಾಗ ಶ್ರೀಹರಿಯ ಜ್ಞಾನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಷ್ಟಗಳಿಗೆ ರಾಯರು ಪುಣ್ಯವನ್ನ ಧಾರೆ ಎರಿತೀನಿ ಅಂತ ಹೇಳಿದಂಥ ಪುಣ್ಯಾತ್ಮರು ರಾಯರು. ಇವತ್ತು ನಂಬಿದ್ದೀರಲ್ಲ, ಇವತ್ತು ನನ್ನಪ್ಪ ಕೈ ಬಿಡಲ್ಲ ಅಂತ ನಂಬಿದ್ದೀರಲ್ಲ, ಅದು ಸತ್ಯ ಕೂಡ. ಕೈ ಬಿಡಲ್ಲ ರಾಯರು, ಕೈ ಖಂಡಿತ ಬಿಡೋದಿಲ್ಲ, ನಿಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ಈ ಕ್ಷಣಕ್ಕೆ ಇನ್ನು ಯಾವಾಗ ಒಳ್ಳೇದಾಗುತ್ತೋ ಏನೋ ನಮಗೆ, ಇಷ್ಟೊಂದು ಕಷ್ಟನ ಪಟ್ಟಿದ್ದೀವಿ, ಯಾರು ಪಡ್ತಾರೆ, ಇನ್ನು ಇನ್ನೂ ಒಳ್ಳೇದಾಗತ್ತೆ ಅಂತ ಕಾಯ್ತಾನೇ ಇದ್ದೀವಿ. ನಮಗೆ ಜೀವನದಲ್ಲಿ ನೋವು ಕೊಟ್ಟವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ನಾವು ಮಾತ್ರ ಬರೀ ಕಣ್ಣೀರು ಹಾಕೋದಾಗಿದೆ. ಯಾವಾಗ ನಾವು ಕೂಡ ನಾಲ್ಕು ಜನರ ಥರ ಚೆನ್ನಾಗಿರೋದು, ನಾವು ಯಾವಾಗ ನಗ್ನಗ್ತಾ ಇರೋದು, ನಾವು ಯಾವಾಗ ನೆಮ್ಮದಿಯಿಂದ ಒಂದು ತುತ್ತು ಊಟವನ್ನು ಮಾಡೋದು ಅಂತ ಎಷ್ಟೋ ಜನ ಇವತ್ತು ನೋವಲ್ಲಿ ಕೊರಗ್ತಾ ಇದ್ದೀರಾ. ಅರ್ಥ ಆಗುತ್ತೆ ನನಗೆ, ಇಲ್ಲ ಅಂತ ಹೇಳಲ್ಲ. ಅಂಥದ್ರಲ್ಲೂ ಕೂಡ ಇದೇ ರೀತಿ ಕಣ್ಣೀರು ಹಾಕ್ತಾ ಇರೋರಲ್ಲೂ ಕೂಡ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ ಈಗಾಗಲೇ. ನಿಮಗೂ ಕೂಡ ಒಳ್ಳೇದಾಗತ್ತೆ. ಇವಾಗ ಒಂದು ನೂರು ಜನ ಈ ಥರ ನಿಮ್ಮಂಗೆ ಪರಿಸ್ಥಿತಿಲಿ ತುಂಬ ಜನ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಅಂದರೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಜನಕ್ಕೆ ರಾಯರು ಒಳ್ಳೇದು ಮಾಡಿದ್ದಾರೆ. ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ. ಎಲ್ಲರನ್ನೂ ಕೂಡ ರಾಯರು ನೋಡ್ಕೊಂಡು ಬರ್ತಾರೆ, ಎಲ್ಲರನ್ನೂ ನೋಡ್ಕೊಂಡ್ ಬರ್ತಾರೆ. ಇವತ್ತು ನೀವು ಸೇವೆನ ಮಾಡಿದ್ದೀರಾ ಅಂತ ಅಂದರೆ, ನಿಮ್ಮ ಆತ್ಮವನ್ನ ದೇಹವನ್ನ ರಾಯರ ಪಾದಕ್ಕೆ ಶರಣು ಮಾಡಿಬಿಟ್ಟಿದ್ದೀರಾ ಅಂತ ಅಂದರೆ ಕೈ ಬಿಡುವಂಥವರಲ್ಲ ರಾಯರು. ನನ್ನ ಮಕ್ಕಳು ಅಂತ ನಿಮ್ಮನ್ನ ಸ್ವೀಕರಿಸ್ಬಿಟ್ಟಿದ್ದಾರೆ. ನಿಮ್ಮ ಕಷ್ಟ ಕೇವಲ ನಿಮ್ಮ ಕಷ್ಟ ಅಲ್ಲ, ಅದು ರಾಯರಿಗೆ ಮುಟ್ಟಿದೆ ಅಂದ್ರೆ ರಾಯರ ಕಷ್ಟ ಕೂಡ. ರಾಯರ ಮಕ್ಕಳು ಅಂತ ಸುಮ್ಮನೆ ಹೇಳ್ತಾ ಇಲ್ಲ, ರಾಯರಿಗೆ ಮುಟ್ಟಿದೆ ನಮ್ಮ ಕಷ್ಟಗಳು. ಅವ್ರಿಗೆ ಗೊತ್ತು ಅದರಿಂದ ಹೆಂಗ್ ನಮ್ಮನ್ನ ಈಚೆಗೆ ತಗೊಂಬರ್ಬೇಕು, ಹೆಂಗೆ ನಿಮ್ಮನ್ನ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಬೇಕು ಅನ್ನೋದು ಪ್ರತಿಯೊಂದು ಕೂಡ ರಾಯರಿಗೆ ಗೊತ್ತು. ಖಂಡಿತ ಕಾಪಾಡ್ತಾರೆ. ಆದರೆ ಆತ್ಮವಿಶ್ವಾಸವನ್ನು ಕಳ್ಕೊಂಡು ನೀವು ಊಟ ನಿದ್ರೆ ಬಿಟ್ಟು ನಮ್ಗೆ ಒಳ್ಳೇದೇ ಆಗೋದೇ ಇಲ್ಲ ಅಂದ್ಕೊಂಡು ಯಾವತ್ತೂ ಕೂಡ ನೀವು ಸೋತೋಗ್ಬಿಟ್ಟೆ, ನನ್ನಿಂದ ಆಗಲ್ಲ ಅಂತ ಕುಗ್ಗಿ ಹೋಗಬೇಡಿ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ ನಿಮಗೆ, ಕುಗ್ಗಬೇಡಿ ಜೀವನದಲ್ಲಿ. ರಾಯರಿದ್ದಾರೆ ನಮ್ಮ ಜೊತೆಗೆ. ನೀವು ಕೆಲಸ ಮಾಡ್ತಿದ್ದೀರಾ, ಮಾಡೋ ಕೆಲಸನ ಮಾಡ್ತಾನೆ ರಾಯರನ್ನ ಪೂಜಿಸಿ. ನಾನು ಮಾಡೋ ಕೆಲಸ ಎಲ್ಲ ಬಿಟ್ಟು ರಾಯರ ಪೂಜೆ ಮಾಡ್ತಾ ಕೂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಹೇಳೋದೇನಂತ ಅಂದರೆ, ಎಷ್ಟು ಜನ ರಾಯರನ್ನ ನಂಬ್ತಾ ಇದ್ದಾರೆ ಅದನ್ನು ಯೋಚನೆ ಮಾಡಿ. ಒಳ್ಳೇದು ಆಗೇ ಇಲ್ಲ ಅಂದರೆ ರಾಯರನ್ನ ನಂಬ್ತಿದ್ರ ಜನಗಳು? ಖಂಡಿತ ನಂಬ್ತಿದ್ರ? ಖಂಡಿತ ನಂಬಲ್ಲ ಜನ. ಯಾಕಂದ್ರೆ ಆ ಜನಗಳಲ್ಲಿ ಹಂಗಿದೆ, ಒಳ್ಳೇದಾದ್ರೆ ಮಾತ್ರ ರಾಯರನ್ನ ನಂಬ್ತಾರೆ. ರಾಯರನ್ನ ನಂಬಿ ಎಷ್ಟೋ ಕುಟುಂಬಗಳು ಇವತ್ತು ಒಂದು ತೂಟನು ಕೂಡ ನೆಮ್ಮದಿಯಿಂದ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಬದುಕು ಸಾಕು, ಏ ನಮ್ಮ ಜೀವನದಲ್ಲಿ ಒಳ್ಳೆ ದಿನಗಳು ಬರೋದೇ ಇಲ್ಲಪ್ಪ, ನಾವು ಸೋತೋಗ್ಬಿಟ್ವಿ, ನಮ್ಮ ಪಾಲಿಗೆ ಯಾವ ದೇವ್ರು ಇಲ್ಲ ಅನ್ಕೊಂಡವರ ಜೀವನದಲ್ಲೂ ಕೂಡ ನಾನು ಇದೀನಲ್ಲಪ್ಪ ಅಂತ ರಾಯರು ಧೈರ್ಯವನ್ನು ತುಂಬಿದ್ದಾರೆ. ನಿಮಗೆ ಯಾಕೆ ಒಳ್ಳೇದು ಮಾಡಲ್ಲ? ಮಾಡ್ತಾರೆ. ಶ್ರದ್ಧೆ ಭಕ್ತಿಯಿಂದ ಒಂದು ನಿಷ್ಕಲ್ಮಶ ಮನಸ್ಸಿಂದ ರಾಯರನ್ನ ನೀವು ಪೂಜಿಸ್ತಾ ಇದ್ದೀರಾ ಅಂದ್ರೆ ಯಾಕೆ ಒಳ್ಳೇದು ಮಾಡಲ್ಲ? ಖಂಡಿತ ಒಳ್ಳೇದು ಮಾಡ್ತಾರೆ ರಾಯರು.
ಇದು ಪ್ರೀತಿಯಿಂದ ಹೇಳ್ತಕ್ಕಂಥದ್ದು ನಾನು. ಯಾಕಂದರೆ ರಾಯರು ಇದ್ದಾರೆ ಅನ್ನುವಂಥ ಅನುಭವ ಅಷ್ಟೊಂದು ನನ್ನ ಜೀವನದಲ್ಲೇ ಆಗಿದೆ. ಈ ಮಾತುಗಳನ್ನ ಹೇಳ್ಬೇಕಾದ್ರೆ ಸುಮ್ಮನೆ ಹೇಳ್ತಾ ಇಲ್ಲ ನಾನು. ರಾಯರು ನಾನು ಇದ್ದೀನಿ ಅನ್ನೋದನ್ನು ತೋರಿಸ್ಬಿಟ್ಟಿದ್ದಾರೆ. ಮೊದಲೆಲ್ಲ ನಮಗೂ ಕೂಡ ದೇವ್ರಿದ್ದಾರೋ ಇಲ್ವೋ, ನಮಗೂ ಕೂಡ ಅನಿಸ್ತಾ ಇತ್ತು ದೇವ್ರಿದ್ದಾರೋ ಇಲ್ವೋ, ಒಳ್ಳೇದು ಮಾಡ್ತಾರೋ ಇಲ್ಲೋ. ತುಂಬ ಜನ ಹೇಳ್ತಾರೆ ದೇವ್ರಿದ್ದಾರೆ ಅಂತ ಹೇಳ್ತಾರೆ, ಬೇರೆಯವ್ರಿಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಅದು ನಮ್ಗೆ ಯಾವುದೇ ರೀತಿಯ ಸೂಚನೆಗಳೇ ಕಂಡಿಲ್ಲಲ್ಲ, ನಾವು ಎಲ್ಲಿಂದ ನಂಬೋಣ ದೇವ್ರನ್ನ ಅಂತ ಅನ್ಕೊತಾ ಇದ್ವಿ. ಆದರೆ ಜೀವನದಲ್ಲಿ ಯಾವಾಗ ಜವಾಬ್ದಾರಿಗಳು ಜಾಸ್ತಿ ಆಯಿತೋ, ಕಷ್ಟಗಳು ಜಾಸ್ತಿ ಆಯಿತೋ, ದಾರಿ ಕಾಣಿಸ್ತಾ ಇಲ್ಲ ರಾಘವೇಂದ್ರ ಅಂದಾಗ ರಾಯರು ನಾನು ಇದೀನಲ್ಲಪ್ಪ, ಯಾಕೆ ಭಯ ಪಡ್ತೀಯ ಅಂತ ಅವರು ನಾನು ಇದೀನಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ಬಿಟ್ರು ನನ್ನ ಜೀವನದಲ್ಲೇ. ಆ ಆ ಸ್ವಾಮಿಗೆ ಆ ಸ್ವಾಮಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ. ಆದರೆ ನಾನು ಹೇಳೋದೊಂದೇ, ಈ ಕ್ಷಣ ನಿಮಗೂ ಕೂಡ ಒಳ್ಳೇದಾಗುವಂಥ ಸಮಯನೇ ಅಂತ ಅನ್ಕೊಂತೀನಿ ನಾನು. ಖಂಡಿತ ರಾಯರು ಬರ್ತಾರೆ, ಆದಷ್ಟು ಬೇಗ ನಿಮ್ಮ ಮನೆಗೂ ಬಂದು ನಿಮ್ಮ ಮನಸ್ಸಲ್ಲೂ ಕೂಡ ಮನೆ ಮಾಡಿ ನಿಮ್ಮ ಮನೆಯೂ ಕೂಡ ಬೆಳಗಲಿ, ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ನೋವುಗಳನ್ನು ಕೂಡ ತೆಗೆದು ಬಿಸಾಕಿ ನಿಮಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ಒಳ್ಳೇದು ಮಾಡಲಿ ಅಂತ ಕೂಡ ಗುರುರಾಯರ ಹತ್ರ ನಾನು ಕೂಡ ಪ್ರಾರ್ಥನೆನ ಮಾಡ್ಕೊತೀನಿ. ಆದರೆ ನನ್ನ ಪರವಾಗಿ ಯಾರೂ ಇಲ್ಲ, ನನ್ನ ಕಷ್ಟಗಳನ್ನು ಕೇಳ್ಕೊಳ್ಳೋರು ಯಾರೂ ಇಲ್ಲ ಅಂತ ಅನ್ಕೋಬೇಡಿ. ನಮ್ಮ ಪಾಲಿಗೆ ರಾಯರಿದ್ದಾರೆ. ಯಾರೂ ಇಲ್ಲ ಅನ್ನೋರ್ ಪಾಲಿಗೆ ರಾಯರು ಯಾವಾಗಲೂ ಕೂಡ ನಾನು ಇದ್ದೀನಿ ಅಂತಾರೆ. ಅದಕ್ಕೆ ನಮ್ಮ ರಾಯರು ಅಂತ ನಾನು ಯಾವಾಗಲೂ ಕೂಡ ಹೇಳೋದು. ನಮ್ಮ ರಾಯರು, ನಮ್ಮೆಲ್ಲರ ರಾಯರು. ಅಷ್ಟೊಂದು ಪ್ರೀತಿಯಿಂದ ನಾವು ಪ್ರೀತಿಸ್ತಾ ಇದ್ದೀವಿ, ರಾಯರನ್ನ ಪೂಜಿಸ್ತಾ ಇದ್ದೀವಿ ಅಂದರೆ ಖಂಡಿತ ಒಳ್ಳೇದು ಮಾಡ್ತಾರೆ ಅವರೇ. ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಆದರೆ ನೋವಲ್ಲಿ ಕಣ್ಣೀರು ಹಾಕಬೇಡಿ. ನೋವಲ್ಲಿ ಕಣ್ಣೀರು ಹಾಕೋರ್ಗೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇರೋದು ನಾನು. ಖಂಡಿತ ನಿಮಗೂ ಕೂಡ ಒಳ್ಳೇದಾಗತ್ತೆ. ನಂಬಿದವರನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಕೈ ಬಿಡೋದಿಲ್ಲ. ಪ್ರತಿಯೊಬ್ಬರ ನೋವು ಕೂಡ ದೂರ ಆಗಲಿ. ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ, ರಾಯರನ್ನ ಪೂಜಿಸೋಣ. ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.